ಅಡಿಗಲ್ಲ ಸ್ಥಾಪನೆಯನ್ನುಗೊಂಡಿರುವಂತ ಹೋದ ವರ್ಷ ಮೂರ್ತಿ ಸ್ಥಾಪನೆ, ಎರಡನೇ ವರ್ಷದ ಸಿದ್ಧಾರೂಢಪ್ಪನ ಒಂದು ಶಾಂತಾಶ್ರಮದಲ್ಲಿ ಪ್ರವಚನ ಕಾರ್ಯಕ್ರಮ ಎರಡನೇ ವರ್ಷದ್ದು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮವರಾಗಿರುವಂತಹ ಅಡವೇಶಪ್ಪಗಳಿಗೂ, ಬಸಮ್ಮ ತಾಯಿಯವರಿಗೂ, ನಮ್ಮ ಬಸವರಾಜ ಯಳಸಂಗಿಯವರಿಗೂ, ನಮ್ಮ ಸಂಗೀತಗಾರರಾಗಿರುವಂತಹ ಗೌಡಪ್ಪ ಗೌಡ ಬಿರಾದಾರವರಿಗೂ, ನಿತ್ಯದಲ್ಲಿನೂ ಎಲ್ಲ ಕಾರ್ಯಕ್ರಮದಲ್ಲಿ ತನು ಮನ ಧನದ ಸೇವೆಯನ್ನ ಮಾಡುವಂತ ಈ ಊರಿನ ಸಮಸ್ತ ಗುರು ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚೇತನ ಶಕ್ತಿಯಾಗಿರುವಂತ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಬಹುತೇಕ ಇವತ್ತಿನ ವಿಷಯ ಏನು ಅಂತ ಕೇಳಿದರೆ ದಾನ. ಏ ಬಸಪ್ಪ, ಏಯಪ್ಪ, ನಾ ಮಾತಾಡ್ಲೇ ನೀನ ಮಾತಾಡ್ತಿ, ಒಂದ್ 10 ನಿಮಿಷ ತಡಿ. ವಿಷಯ ಏನು ಕೇಳ್ಕೋತ ಬಂದೀವಿ ಅಂತ ಕೇಳಿದ್ರೆ ದಾನ. ದಾನ ಅಂದ್ರೆ ಏನ್ರಿ ಕೇಳಿರಿ, ಭಾಳ ಚಂದ ಹೇಳಿದ್ರು. ಅನೇಕ ಮಾನವ ಜನ್ಮ ಬಹಳ ದೊಡ್ಡದು, ಹಾಳ ಮಾಡಕೊಳ್ಳಬೇಡಿರು ಹುಚ್ಚಪ್ಪಗಳಿರ. ಶರಣರು ಬರೀತಾರೆ, ಮನುಷ್ಯ ಜನ್ಮ ಬಹಳ ದೊಡ್ಡದದ ಅಂತ ಬರೀತಾರ. ಬರೆದಿದ್ದು ಓದಿವಿ, ತಿಳ್ಕೊಂಡಿವಿ, ಪುರಾಣ ಪ್ರವಚನಗಳ ಮೂಲಕ ತಿಳ್ಕೊಂಡಿವಿ, ಹೇಳಾಕತ್ತೀವಿ, ನಾವು ಹೇಳಿವಿ, ನೀವು ಹಂಗ ಕೇಳ್ಕೊತೆ ಹೊಂಟಿ. ಆದ್ರೆ ಅನುಭವಕ್ಕೆ ಬರಬೇಕು. ಹೆಂಗ ಅನುಭವಕ್ಕೆ ಬರಬೇಕು ಅಂತ ಕೇಳಿದ್ರೆ, ಮನುಷ್ಯ ಜನ್ಮ ಬಹಳ ದೊಡ್ಡದದ, ಒಳ್ಳೆ ಜನ್ಮದೊಳಗ ಬಂದಿವಿ, ಕೆಳ ಜನ್ಮಕ್ಕೆ ಬಂದಿಲ್ಲ ನಾವು. ಪಶು ಪ್ರಾಣಿ ನಾಯಿ ಅವು ಇವು ಆಗಿ ಹುಟ್ಟಿಲ್ಲ. ತಿಳುವಳಿಕೆದ ಬುದ್ಧಿಯದ ಮಾತಾಡ್ತೀವಿ. ಕಣ್ಣು ಕೊಟ್ಟನ ಭಗವಂತ, ಮಹಾತ್ಮರನ್ನ ನೋಡ್ಲಕ್ಕ ಪುರಾಣ ಕೇಳಕ್ ಕಿವಿ ಕೊಟ್ಟಾನ, ಒಳ್ಳೆಯದನ್ನ ಮಾತಾಡ್ಲಕ್ಕ ಬಾಯಿ ಕೊಟ್ಟಾನಲ್ಲ, ಅದಕ್ಕೆ ದೊಡ್ಡದಂದರೆ. ಎಲ್ಲದರೊಳಗ ಮನುಷ್ಯನಲ್ಲಿ ಯಾವ ಗುಣಕ್ಕ ಯಾವ ಗುಣ ಶ್ರೇಷ್ಠತೆಯನ್ನು ಪಡ್ಕೊಂಡದ ಅಂತ ಕೇಳಿದ್ರೆ, ಎಲ್ಲದಕ್ಕೂ ಮೂಲ ಏನದ ಅಂತ ಕೇಳಿದ್ರೆ ದಾನ. ಏನ ದಾನ ಮಾಡ್ಬೇಕ್ರಿ? ಬೆಲ್ಲ ಕೊಡೋದು, ಸಕ್ಕರೆ ಕೊಡೋದು, ಎಣ್ಣೆ ಕೊಡೋದು. ನೀನ್ ಹೇಳಿವಿ, ಕೊಟ್ಟಿದ್ದನ್ನು ಏನಾದ್ರೂ ಕೊಡು, ಕೊಟ್ಟಿದ್ದು ಹಿತ ಆಗಿರ್ಬೇಕು, ತೃಪ್ತಿ ಆಗಿರ್ಬೇಕು. ನೋವು ಕೊಟ್ಕೊಂಡು ದಾನ ಕೊಡೋದು ಬ್ಯಾಡ್ರಿ. ನೀವು ನೋವು ಕೊಟ್ಕೊಂಡು ಕಷ್ಟಪಟ್ಟು ಕೊಡೋದು ಬ್ಯಾಡ ಅಂತಾರ ಅವ್ರ ಮಹಾತ್ಮರು. ನಾ ಹೇಳಕತ್ತಿಲ್ಲ ಇದನ್ನ, ನಿಮಗ ದಾನ ಮಾಡು ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲಾರು ಕೊಂಕಣಕೊಪ್ಪ ಹೆಂಗದಂದ್ರೆ, ಸುಮ್ಮ ಆಕಸ್ಮಿಕ ಯಾರೇ ಒಬ್ರು ಭಿಕ್ಷುಕರು ಬಂದ್ರೆ ಇಲ್ಲಿ ಊರಾಗ ಪಟ್ಟೆ ಆಗುತ್ತ ಕೊಡ್ತೀರಿ. ಕಾವಿ ಬಟ್ಟೆಗಳನ್ನು ಉಟ್ಟಂತ ಮಹಾತ್ಮರಿಗೆ ಬೆಲೆ ಅದ ಇಲ್ಲಿ, ನನಗ್ ಗೊತ್ತು ನೀವೇನನು ಬೆಲೆ ಕೊಡ್ತೀರಿ. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಸಂತ ತುಕಾರಾಮರು ಹೇಳ್ತಾರೆ, ಹೆಚ್ಚಿದ ಅಂದೇಗ ದೇವ ತುಜ ವಿಸರೇನು ಮಾವ ಗೋನ್ಗಾಯಿ ನಾವಾಡಿ ಹೆಚ್ಚ ಮಾಜಿ ಸರ್ವಾಜು.
ಸಂತ ತುಕಾರಾಮರು ಬರೀತಾರೆ, ಹೆಚ್ಚಿದಾನದೇಗ ದೇವ, ಏ ಭಗವಂತ, ಪರಮಾತ್ಮನಿಗೆ ನಾವು ನಿತ್ಯ ಕೇಳ್ಬೇಕಂತೇನು, ಅವ್ರ ಮನೆ ಹಾಳಾಗಲಿ ಇವ್ರ ಮನೆ ಹಾಳ, ಮುಂಜಾನೆ ಎದ್ದು ಕೂಡ್ಲೆ ಹಾಸ್ಯಾಂದ್ ಎದ್ರು ಅಂತಂದ್ರೆ ಕೈ ಯಾರಾದ್ರೂ ಮುಗಿತೀವಿ, ನಾವು ದೇವ್ರಿಗೆ ಕೈ ಮುಗಿತೀವಿ ಇಲ್ಲೋ ಗೊತ್ತಿಲ್ಲ, ಇನ್ನೊಬ್ಬರಿಗೆ ನೋಡಿದ್ರೆ ನಾವು ಕಲಿಬೇಕಂತ. ಎದ್ದು ಕುಂತ್ಕೊಂಡಿವಿ ಅಂದ್ರೆ ಕೈ ಮುಗಿಬೇಕು. ಅದು ಬಿಡ್ತಾವ, ಹೊಲಕ್ ಹೋಗ್ಲಿಲ್ಲ, ಮನಿಗೋ ಟ್ಯಾಕ್ಟರ್ ಚಾಲು ಮಾಡ್ಲಿಲ್ಲ, ಅದನ್ನು ಚಾಲನೆ ಇದು ಮುಂಜಾನೆ, ಇದನ್ನ ಬ್ಯಾಡ ಅಂತಾರ ಅವ್ರು. ಏನ್ ಬೇಡ ಪರಮಾತ್ಮನಿಗೆ ಅಂತ ಕೇಳಿದ್ರೆ ಬಹಳಷ್ಟು ನನಗ್ ಕೊಡು, ಬಾಳ ಕೊಡು, ಸಂಪತ್ತು ಕೊಡು, ಬಂಗಾರ ಕೊಡು, ಬೆಳ್ಳಿ ಕೊಡು, ಎಲ್ಲಾ ಕೊಡು ಭಗವಂತ. ಕೊಟ್ಟು ಇನ್ನೊಂದು ಏನು ಕೊಡು ಅಂತ ಕೇಳಿದ್ರೆ ಮತ್ತೆ ಹೇಳ್ತಾರೆ, ಏನ್ರಿ ಬಾಳ ಕೇಳಬಾರ್ದ ದೇವರಿಗೆ, ಆಶೆಗಳಿರಬೇಕು, ದುರಾಶೆಗಳಿರಬಾರ್ದು ಅಂತಾರಲ್ಲ, ತಪ್ಪಲ್ರಿ ಅನ್ಬೋದು ನೀವು. ಭಗವಂತನಿಗೆ ಕೇಳಬೇಕು, ಮಂದಿ ಕೇಳಿದ್ರೆ ನಮಗ್ ಮಂದಿ ಕೊಡಂಗಿಲ್ಲ. ಹೇ ಪರಮಾತ್ಮ, ಹೆಚ್ಚಿದಾನದೇಗ ದೇವ, ಹೇ ಭಗವಂತ ನನಗೆ ಹೆಚ್ಚಿಂದನ್ನು ಕೊಡು, ಕೊಟ್ಟು ಇನ್ನೊಂದು ಏನು ಕೊಡು ಅದರ ಜೊತೆಗೆ ಅಂತ ಕೇಳಿದ್ರೆ ದಾನ ಮಾಡೋ ಗುಣ ಕೊಡು. ನನ್ನ ಹತ್ರ 10,000ದ ಒಂದು 10 ರೂಪಾಯಿ ಮಂದಿ ಕೊಡುವಂಗ ನನ್ನ ಮನಸ್ಸು ಕೊಡು. ಕೇಳಿದಾಗ ಅದಕ್ಕೆ ಹೇಳ್ತಾರ ಸರಳ ಮಿಲೆತಾವ. ಇವ್ರ ಅಪ್ಪಗಳೇನ ಬಾಳ ಹೇಳ್ತಿದ್ರು, ಯಾಕ ದಾನ ಅಂತ ಹೇಳಿದ್ರು ವಿಷಯ ಬೇರೆ ಕಡೆ ಹೋಯ್ತು. ಯಾಕಂತಂದ್ರೆ ಎಲ್ಲವನ್ನ ಕೊಡು, ಕೊಟ್ಟು ನನಗೇನು ಕೊಡು ಅಂದ್ರೆ ಒಳ್ಳೆ ಗುಣ, 10 ರೂಪಾಯಿನ ಮಂದಿ ಕೊಟ್ಟು ನನಗ ತಿನ್ನುವಂತ ಗುಣ ಕೊಡು. ರೊಕ್ಕ ಬೇಡ, 10 ರೊಟ್ಟಿ ಮಾಡ್ದತ್ತಂದ್ರ ಒಂದು ರೊಟ್ಟೆರೆ ನಾ ಎಲ್ಲರ ಒಬ್ರಿಗೆ ಒಯ್ದು ಮುಟ್ಟಿಸಿ, ಮಹಾತ್ಮರಿಗೆ ಮುಟ್ಟಿಸಿ, ಮಠಕ್ಕೆ ಮುಟ್ಟಿಸಿ, ಎಂತ ಬಡವರಿಗೆ ಮುಟ್ಟಿಸಿ ನಾ ತಿನ್ನುವಂತ ಗುಣ ಕೊಡು ಅಂತ ಕೇಳ್ತಾರೆ. ಇದಕ್ಕೆ ದಾನ ಅಂತಾರೆ. ದಾನವನ್ನ ಮಾಡೋದ್ರಿಂದ ಏನಾಗುತ್ತದ? ನಾವ್ ಏನ್ ರೊಟ್ಟಿ ಕೊಟ್ರ ಭಗವಂತ ನಮಗ ರೊಟ್ಟಿ 10 ಪಟ್ಟು ಕೊಡ್ತಾನ ಅಂತ ಹೇಳಿದ್ರು ಅಪ್ಪಗಳು. ಬಾಳ್ ಚಂದ ಹೇಳಿದ್ರು. ಒಬ್ಬಕ್ಕಿ ಗಂಡ ಹೇಳಿದ್ನಂತ, ಎರಡ ಗಂಡ ಹೆಂಡತಿ, ಹೌದಲ್ಲ? ಇಬ್ರೇ ಹೌದಲ್ಲ? ಹೇ ಬಸು ತಳಗ್ ತಲಿ ಮಾಡ್ದ ಅವ ಹಾಡಾವಿದ್ದ, ಅರಳು ಗುಂಡಿಗೆ ನಾನ ಕಸ್ಕೊಂಡ್ ಹಾಡ್ದ, ಒಂದು ಗಂಡ ಹೆಂಡತಿದ ಹಾಡ್ತಾನ ಈಗ ಸುಮ್ಮನೆ ಚಲೋ ಹಾಡ್ ನಾನ ಕಸ್ಕೊಂಡ್ಬಿಟ್ಟ ಅದನ್ನು. ಆಮೇಲೆ ಎರಡ ಗಂಡ ಹೆಂಡತಿದ್ದು ಊರಾಗ ಹೆಂಗಿದ್ರ ಅಂದ್ರ, ಊರಾಗ ಯಾರೇ ಬಂದ್ರ ಭಿಕ್ಷುಕರು ಸ್ವಾಮಿಗಳು ಹಿಟ್ಟಿಗೆ ಬಂದು, ನಮ್ಮಲ್ಲಿ ಹೋಗಲ್ಲ, ಇಲ್ಲಿ ಹಿಟ್ಟಿಗೆ ಹೋಗಲ್ಲ ಯಾರು, ಇಲ್ಲಿ ಹಿಂಗದ. ಆಮೇಲೆ ಯಾರೇ ಬಂದು ಬರುದು ಮುಂದಿನ ಓಣ್ಯಾಗ ಬರ್ತಿದ್ದವ ಬೇಡ್ಕೊಳ್ಳವ ಅಂದ್ರ ಈಕೆ ಕದ ಹಾಕೊಂಡು ಎರಡು ಒಳಗ್ ಮುಚ್ಕೊಂಡು ಬಾಗ್ಲ ಮುಚ್ಕೊಂಡು ಮುಕ್ಕೋತಿದ್ದ. ಹಗಲು ರಾತ್ರಿ ಏಕ ಬಾಗಿಲು ಬಂದು. ಆಮೇಲೆ ಒಂದ್ ದಿವಸ ಅದು ಗಂಡ ಅಂತ 20 ವರ್ಷ ಆಗಿತ್ತಂತ ಮದುವೆ ಆಗಿ ಮಕ್ಕಳಾಗಿಲ್ಲ, ಸಾಕಷ್ಟು ದುಡ್ಡ ಕಾಳು ಧಾನ್ಯ ಎಲ್ಲ ಇತ್ತು ಮನ್ಯಾಗ, ಒಟ್ಟಿದ್ದು ಎಲ್ಲ ಕೊಟ್ಟಿರ್ತಾನ. ದೇವ್ರು ಕೊಡೋದು ಗುಣ ಕೊಡಂಗಿಲ್ಲ.
ಅದಕ್ಕೆ ಏನ್ ಮಾಡಿದಳು ಅಂತ ಗಂಡ ಹೇಳಿದ್ನಂತ, ಏನು 20 ವರ್ಷ ಆಯ್ತು ನೀ ಬಂದು, ನನಗೆ ಯಾಕ ಹೋಳಿಗೆ ಉಣಂಗಾಗ್ಯದ, ಹೋಳಿಗೆ ಮಾಡು ಅಂದ. ಅಕ್ಕಿ ಅಂದ್ಲು, ನಿನ್ನ ಬಾಯಾಗ ಮಣ್ಣು, ಇವತ್ತು ಹೋಳಿಗೆ ಬೇಡ್ತಿ, ನಾಳೆಗೆ ಬಜ್ಜಿ ಬೇಡ್ತಿ, ನಾಳೆಗೆ ಮತ್ತೊಂದು ಬೇಡ್ತಿ, ಅದೇನು ಒಳಗ ಬ್ಯಾಳಿ ಬೆಲ್ಲ ಚೀಲಗಟ್ಲೆ ತೆಪ್ಪಿ ತೆಪ್ಪಿ ಅಂತೀರಿ ನೀವು, ಹೌದಿಲ್ಲ? ಅವಕ್ಕೇನ ಅದ ಹೌದಲ್ಲ, ಅದು ಹಚ್ಚಿ ಇಟ್ಟಿದಿ, ಅದರಂದು ಒಂದೊಂದು ಶೇರ್ 1 kg ಬೆಲ್ಲ 1 kg ಬ್ಯಾಳಿ ಎಲ್ಲಾ ತಗೊಂಡು ನಾ ಖರ್ಚು ಮಾಡ್ದತ್ತಂದ್ರ ಅದು ತುಂಬಂಗಿಲ್ಲ, ಅರ್ಧ ಆಗತ್ತ, ಉಣು ಬೇಡ. ಹಿಂದಿನ ತಿಂಗಳದೊಳಗ 1ನೇ ತಾರೀಕಿಗೆ ರೊಟ್ಟಿ ಮಾಡೀನಿ, ಇನ್ನ ಅವೇ ಅದ ಊಟ ಮಾಡೋಣ ಅಂದ್ಲಕ್ಕಿ. ಬೇಡ ಹೋಳಿಗೆ ಮಾಡೋದು ಬೇಡ. ಅವಾಗ ಗಂಡ ಅಂತಾನ, ಇಲ್ಲ ಇವತ್ತು ಹೋಳಿಗೆ ಮಾಡಬೇಕು. ಯಾಕ 20 ವರ್ಷದ ನಂತರ ಹೆಂಗ್ರಿ ಅವ್ರದ್ದು 20 ವರ್ಷ ತನ ಯಾರ ಹೋಳಿಗೆ ಏನರೇ ಶುಗರ್ BP ಇದ್ರ ಬಿಡ್ತಾರ, ಚಲೋರ್ ಬಿಡ್ತೀರಿ, ಕಡಬತ್ತಿಲ್ಲಾರ್ದೆ ನೀವು ತಿನ್ನೋದ್ ತಿನ್ನೋದ ಮಾಡೋದ್ ಮಾಡೋದು ಹೋಗುದ್ ಹೋಗುದ್ ಹಂಗ ಹಿಂದ ಹಂಗ ಬರೋರು ಬರ್ತಾರೆ. ಅದಕ್ಕ 1 kg ಬ್ಯಾಳಿಗೆ ಹಾಕದ್ಲು, ಎಲ್ಲ ಬೆಲ್ಲ ಎಲ್ಲ ಕೂಡಿಸಿ ಅದೆಲ್ಲ ರುಬ್ಬಿ ಚಲೋ ಪೈಕಿ ಹೋಳಿಗೆ ಮಾಡದಳು. ಒಂದ್ ಬುಟ್ಟ್ಯಾಗ ಹಾಕಿದ್ಲು. ಬುಟ್ಟಿ ತುಂಬಿ ಒಯ್ದು ನೆಲ್ವಿನ ಮ್ಯಾಗಿಟ್ಲ ಅನ್ನ ಮಾಡಿದಳು, ಸಾರು ಮಾಡಿದಳು, ಬಜ್ಜಿ ಶೆಂಡಿಗೆ ಹಾಪಳಿ ಎಲ್ಲ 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 ಮಾಡಿದಳು. ಗಂಡವ ನನ್ನ ಹೆಂಡತಿ ಹೋಳಿಗೆ ಮಾಡ್ಯಾಳ ಅಥವಾ ಅಲ್ಲಂದು ಎತ್ತು ಹೊಡ್ಕೊಂಡು ಮನಿಗೆ ಬಂತು. ಅದಕ್ಕೆ ಅಂತಾರ ದಾನ ಅನ್ನೋದು ಶ್ರೇಷ್ಠದ. ದಾನ ತೊಡೆನಿಪ ದಾನವನ್ನೇ ಹಿತ ಕೊಟ್ಟಿದ್ದ ಹಿತ ಆಗಬೇಕಂತ ಹೇಳ್ಕತೀನಿ. ಗಂಡ ಮನಿಗೆ ಬಂದ, ಎತ್ತ ಕಟ್ಟಿದ, ಕೈಕಾಲ ಮುಖ ತೊಳ್ಕೊಂಡ, ಹೋಳಿಗೆ ಮಾಡಿ ಏನಂದ ಮಾಡಿನಂದ್ರೆ ಹಂಗಾರ ಊಟ ಮಾಡೋನು ಬಾ, ಊಟ ಮಾಡೋನು ಬಾ ಅಂದ. ಹೆಣ್ಮಕ್ಳದೊಂದು ರೂಢಿ ಏನ್ ಹೇಳ್ರಿ, ಅವರಿಗೆಲ್ಲ ಹೋಳಿಗೆ ಮಾಡುದು ಹಬ್ಬ ಮಾಡಿದ್ರಂದ್ರ ಏನ್ ಮಾಡ್ತಾರತ್ತಂದ್ರ ಬಟ್ಟಿ ತೊಳಿದಂದ್ರ ಒಗ್ಯಾಣ ಒಗಿದಾಬೇಕು, ಬಾಂಡ್ಯ ಎಲ್ಲ ಕಸ ಹೊಡಿ ಸ್ವಚ್ಛ ಮನಿ ಇಟ್ಕೊಂಡು ಉಂಡ್ರು ಒಂದ್ 7-8 ಹೋಳಿಗೆ ಅಂದ್ರ ಮಲ್ಕೊಂಡ್ರಂದ್ರ ನಾಳಿಗೆ ಏಳುದವ್ರು ಯಾಕ ಉಂಡ್ರು ಹೊಟ್ಟೆ ವಜ್ಜ. ಊಟ ಯಾರು ಹೆಚ್ಚು ಉಣ್ತಾರ್ರಿ ಬಸ್ಸು? ಅವ್ನ್ ಬಸ್ಸು ನೀವು ಉಣ್ತೀರಿ ಅಂತ. ಏ ಹಂಗಾದ್ರ ರೊಟ್ಟಿ ಕೊಡಲ್ಲ ಸುಮ್ಮಿರು ಅವ್ರು, ನೀವು ಇವರ ಉಣ್ತಾರ. ಹೌದು, ಹೆಣ್ಮಕ್ಳು ಹೆಚ್ಚಿಗೆ ಉಣುದು. ಆಮೇಲೆ ಆಕಿ ಯಾಕಂದ್ರ ಆಕಿ ಉಣುದು ಹೆಚ್ಚಿಗೆ, ಆಕಿ ಅವ್ ಗಂಡ ಎರಡ ತಿಂತಿತ್ತು, ಆಕಿ 10 ಹೋಳಿಗೆ ತಿಂತಿದ್ಲು. ಎಲ್ಲ ಬಟ್ಟಿ ಗಿಟ್ಟಿ ಕ್ಲೀನ್ ಆಗಿ ತೊಳಿಬೇಕಂತೇಳಿ ಬಕೆಟ್ನಾಗ ಬಟ್ಟಿ ಹಾಕೊಂಡು ಹಳ್ಳಕ್ ಹೊಂಟ್ಲು. ಗಂಡಗ್ ಹೇಳಿದ್ಲಂತ, ಇಲ್ಲೇ ಮನಿ ಮುಂದ ಕುಂಡ್ರು ಹೊರಗ್ ಕುಂಡ್ರು, ನಿನ್ನ ಕೈ ಚಲೋ ಇಲ್ಲ ಅಂದ್ರ ಹೋಳಿಗೆ ಯಾರಿಗಾರ ಕೊಟ್ಟಿತ್ತಿದು ಅಂತೇಳಿ ಗಂಡ ಹೇಳಿದ್ಲು. ಬಟ್ಟಿ ತುಂಬಿಕೊಂಡು ಹಳ್ಳಕ್, ಇಲ್ಲಿ ಹಳ್ಳ ಅಲ್ಲಿ ಮನಿ ದಂಡಾಗ ಆ ಕಡೆ ಸೊಸೈಟಿ ಓಣಿ ಎಲ್ಲ ನಿಂದ ಆ ಕಡೆ ದೂರ ಇತ್ತಾಕಿನ ಮನಿ.
ಆಮೇಲೆ ಏನ್ ಮಾಡಿದಳಂತಂದ್ರ, ಇನ್ನೇನ್ ಒಂದ್ ಎರಡು ಹೆಜ್ಜೆ ಬಂದಿದ್ಲು, ನೆನಪಾತು ನನ್ನ ಗಂಡನ ಕೈ ಚಲೋ ಇಲ್ಲ, ಇನ್ನು ಕಟ್ಟೆ ಬರ್ಬೇಕಿದಕ್ಕಂತೇಳಿ ಮತ್ ಬಕೆಟ್ ನೋಡ್ರಿ, ಅದು ಬಟ್ಟಿ ತಲೆ ಮ್ಯಾಗ ಇಟ್ಕೊಂಡು ಹೊಳ್ಳಿ ಮನಿಗ್ ಹೋಗಿ ಗಂಡಗೆ ಹೇಳದ್ ನೋಡು, ಕಟ್ಟಿಗೆ ಕುಂಡ್ರಬೇಡ, ನೀ ಮನ್ಯಾಗು ನಡಮನ್ಯಾಗ ಕುಂಡ್ರಬೇಡ, ನಿನ್ನ ಕೈ ಚಲೋ ಇಲ್ಲ, ನನಗ್ ಗೊತ್ತದ ನೀ ಎರಡು ಸುಮಾರು ಇದ್ದೇನು. ದಾನ ಮಾಡೋದು ಸುಮಾರ, ದಾನ ಮಾಡೋದು ಸುಮಾರ ಅಂದ್ ಬಿಟ್ಟು ಒಂದ್ ಹಗ್ಗ ತೊಗೊಂಡು ನಡ ಮನ್ಯಾಗ ಕಂಬಕ್ ಕಟ್ಟಿ ಹೇಳ, ಯಾರರೇ ಮನೆ ಬಂದು ಬಂದು ಏನಾರ ನೀಡ್ರಿ ಅಂದ್ರ ನೀ ನೀಡ್ಗಿಡಿ ಕಣ್ಣು ಮುಚ್ಕೋ ಅಂದಳಕಿ. ಬಂದವ್ರಿಗೆ ನೋಡ್ಬೇಡ. ಅದು ಗಟ್ಟಿ ಕಣ್ಣು ಮುಚ್ಕೋತು. ಈಕಿ ಬಟ್ಟಿ ತಗೊಂಡು ಹಳ್ಳ ಹಳ್ಳ ಹರ್ಯಾಕತ್ತದ. ಇಲ್ಲಿ ಎಲ್ಲ ಈ ಊರ್ ಮಂದಿನೇ ಇಲ್ಲೇ ಬರ್ತೀರಿ ಬಟ್ಟಿ ತೊಳ್ಯಾಕ. ಅವಾಗ ನಿಮ್ಗೆ ಸಿದ್ಧಾರೂಢಪ್ಪನ ದರ್ಶನ ಆಗುದು. ಏನ್ ಹೇಳು, ಇದಕ್ಕ ಬಂದಾಗ ಕೈ ಮುಗಿದು ದೂರಿನ ನಮಸ್ಕಾರ ಅಂತ. ಹಂಗ ನಾನು ನೋಡ್ತಿರ್ತೀನಿ, ಏನ್ ನನಗ ಮಾಡ್ತಾರೋ ಅವ್ನ್ ನನಗಂತೂ ಮಾಡಲ್ಲ ನೀವು, ನನಗ್ ಗೊತ್ತದ. ಈ ಕಡೆ ಇರ್ತದ, ಇವು ಎಲ್ಲಾರು ಬರ್ತಾರೆ, ಹಿಂಗ್ ಮಾಡೋದು ಮತ್ತ ಇಲ್ಲೇ ಆಯ್ತಿರ್ತಾರೆ, ಜಾಗನೇ ಇಲ್ಲಿ ಅದು ಅನಿವಾರ್ಯಪ್ಪ. ಅದಕ್ಕ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಈಕೆ ಏನ್ ಹಳ್ಳದೊಳಗ ಹರಿಯುವ ನೀರಿನೊಳಗ ಬಟ್ಟಿ ತಂದು ತೊಯ್ಸಿದಳು. ಅಲ್ಲೊಬ್ಬ ಭಿಕ್ಷುಕ, ಭಿಕ್ಷಾ ಅಂದೆ ಬಾಳ ಹೊಟ್ಟೆ ಹಸ್ತದೆಪ್ಪ, ತಿಂಗಳು ಊಟ ಮಾಡಿಲ್ಲ, ಏನರೇ ನೀಡು ಅಂತ. ಅವ ಕಣ್ಣು ತೆಗೆದು ನೋಡಿದ, ಕಾವಿ ಬಟ್ಟೆದಾವ, ಬೇಡಾಕತ್ತಾನ, ನೀಡ್ಲಿಲ್ಲ ಅಂದ್ರ ತಪ್ಪಾಗತ್ತ ಅಂತ. ಯಪ್ಪ ನೋಡೋ, ಇದು ಕಂಬ ಕಟ್ಕೊಂಡ್ ನಿಂತೈತಿಲ್ಲ, ಇದು ಕೈ ಸುಮಾರು ತೇಳಿಲ್ಲ, ಕಟ್ಟ್ಯಾಳ. ಅವಾಗ ಏನ್ ಮಾಡಿದಳಂತ ಅವ ಏನಂದ ಅಂದ್ರೆ, ಭಿಕ್ಷಾ ಬೇಡಾಕತ್ತವನಿಗೆ ನೋಡಿದ. ಅವ ಒಳಗ್ ಗಂಡ ಏನ್ ಹೆಂಡತಿ ಕಟ್ಟಿ ಹೋಗಿಳ ಅವ ಅಂತಾನ, ಏ ಯಪ್ಪ ನೀ ಎಲ್ಲ ಬೇಡಾಕತ್ತೀವೋ, ಜೋರಾಗಿ ಬೇಡಬೇಡ, ನನ್ನ ಹೆಂಡತಿ ಬಂದಗಿಂದಾಳು, ನನ್ನ ಕೈ ಕಟ್ಟ್ಯಾಳ, ನೀಡ್ಬೇಕಂತೀನಿ ಕರೆ ನಮ್ಮ ಮನ್ಯಾಗ ಚಲೋ ಪೈಕಿ ಹೋಳಿಗೆ ಮಾಡ್ಯಾಳ ನನ್ನ ಹೆಂಡತಿ. ಇವ್ನಿಗೆ ತೀರಾ ಇಟ್ಟು ಬಾಯಾಗ ನೀರ್ ಬರಾಕತ್ತು ಬಂದವ್ನಿಗೆ. ಅವ ಅಂದ, ಇಲ್ಲಪ್ಪ ನೀ ಕೊಟ್ರ ನನ್ನ ಹೊಟ್ಟೆ ತುಂಬತದ, ನಾ ತಿಂಗಳ ತನ ಊಟನೇ ಮಾಡಿಲ್ಲ, ನನಗ್ ಹೋಳಿಗೆ ಕೊಡು. ಹಂಗಾದ್ರ ನೀ ಏನ್ ಮಾಡಂದ್ರ ನನ್ನ ಕೈ ಬಿಚ್ಚು, ಕೈ ಬಿಚ್ಚಿದೆ ಅಂದ್ರ ನಾವು ಹೋಳಿಗೆ ಕೊಡ್ತೀನಿ ಎರಡು, ನೀ ಊಟ ಮಾಡು, ನನ್ನ ಕೈ ಮತ್ತ ನಾನು ಹೆಂಡತಿ ಹಂಗ್ ಕಟ್ಟಾಳ ಹಂಗ್ ಕಟ್ಟಿ ಹೋಗಂದ ಅವ್ ಬಂದಿರುವಂತ ಮಹಾತ್ಮ. ಅವಾಗ ಕೈ ಬಿಚ್ಚಿದ. ಅವ ಭಿಕ್ಷುಕ ಬಂದವ ಸಾಮಾನ್ಯ ಅಲ್ಲ, ಅವ ಯಾವ ರೂಪದಾಗ ದೇವ್ರು ಬರ್ತಾನ ಗೊತ್ತಿಲ್ಲ. ಇವ ಒಳಗಿನ ಮನ್ಯಾಗ ನೆಲುವು ಅದಾವಿಲ್ಲ, ನೆಲುವಿನ ಮ್ಯಾಗ ಹೋಳಿಗೆ ಪುಟ್ಟಿ ಇಟ್ಟಿದ್ಲಿಕ್ಕೆ ಹೆಣ್ಮಗಳು ಮುಚ್ಚಿ ಎಲ್ಲ. ಅವ ಒಯ್ದ ಅವನ ಜೋಳಿಗ್ಯಾಗ ಎರಡು ಹೋಳಿಗೆ ನೀಡಿದ, ಇದು ಎರಡು ಒಮ್ಮೆ ನುಂಗುತ್ತು. ಅವ ಅಂದ, ನಾನು ಹೊಟ್ಟಿನೇ ತುಂಬಲಿಲ್ಲ ಯಪ್ಪ, ಏನು ಚಲೋ ಆಗ್ಯಾವ ಹೋಳಿಗೆ, ಇನ್ನೆರಡು ಕೊಡು. ಮತ್ತೆ ಅವನು ಎರಡು ನುಂಗಿತ್ತು. ಎಲ್ಲ ಬುಟ್ಟಿನೇ ಖಾಲಿ ಆಯ್ತು. ಖಾಲಿ ಬುಟ್ಟಿ ನೆಲುವಿಗಿಟ್ಟ. ನೋಡು, ಇನ್ನು ಹೋಗಿ ನನ್ನ ಹೆಂಡತಿ ಬರ್ತಾಳ ನನಗೆ ಕಟ್ಟಂದ. ಬುಟ್ಟಿ ಕುಲ್ಲ ಆಯ್ತಲ್ಲ, ಇನ್ನೇನ್ ಮಾಡೋದು? ಅವ ಏನ್ ಮಾಡಿದ ಅಂತಂದ್ರೆ, ಇನ್ನೂ ಜೋಳಿಗೆ ಒಳಗೆ ಎರಡು ಹೋಳಿಗೆ ಇಟ್ಟುಕೊಂಡಿದ್ದ ಬಂದಿರುವಂತಹ ಸಾಧು. ಮತ್ತ ಕೈ ಕಟ್ಟಿ ಎಲ್ಲಿಗೆ ಬಂದ, ಅವೆರಡು ಕೈ ಒಳಗ ಆ ಹೋಳಿಗೆ ಮಡಿಚಿ ಹಿಂಗ್ ಹಿಡ್ಕೊಂಡು ಅರ್ಧ ಮರ್ಧ ತಿನ್ಕೋತು ಆಕಿ ಎಲ್ಲಿ ಬಟ್ಟಿ ತೊಳಿತಿದ್ಲು ಆ ಹಳ್ಳಕ್ಕ ಬಂದ.
ಮ್ಯಾಲ ದಂಡಿಗೆ ಆ ಕಡೆ ಮ್ಯಾಲ ಇಲ್ಲಿ ಒಗಿತಿದ್ಲು, ಕೆಳಗ್ ಬಟ್ಟಿ ತೊಳ್ಯಾಕತ್ತಿದ್ಲು. ಒಂದು ಕಲ್ಲು ಮ್ಯಾಗ ಕುಂತ ಹೋಳಿಗೆ ಅರ್ಧ ಕಡಿತಿದ್ದ, ಎಲ್ಲಿ ನೀರ್ ಹರಿತಿದ್ದು ಆಕಿಗೆ ಆ ಹೋಳಿಗೆ ಕಾಣಿಸ್ಬೇಕು ಹಂಗ ಉಗುಳಾಕತ್ತು. ಹೋಳಿಗೆ ಹೊರದ್ ಹೊಂಟು ಆಕಿನ ಮುಂದೆ ಸೀರೆ ಹಿಂಡಾಕತ್ತಿಳು. ಆಕಿ ಗಾಬ್ರಿ ಅದ, ಯವ್ವ ಯವ್ವ ಹೋಳಿಗೆ ನನ್ನ ಮನೆ ಅನ್ನಂದ್ಳು ಆಕಿ. ಹಬ್ಬಿಲ್ಲ ಹುಣಿವಿಲ್ಲ, ಯಾರು ಹೋಳಿಗೆ ಮಾಡಿಲ್ಲ, ಎಲ್ಲಿಯೂ ತಂದಿವ ನಮ್ಮ ಕೊಂಕಣ ಕೊಪ್ಪದಾಗ ಹೋಳಿಗೆ ಮಾಡಿಲ್ಲ, ನಾನ ಮಾಡೀನಿ, ಎಲ್ಲಿಯೂ ತಂದ. ಒಂದು ಹಿಂಡಿದಳು, ಒಂದು ಬೆಟ್ಲು ಬಕೆಟ್ ನಾವು ಹಾಕೊಂಡು ಹೊಳ್ಳಿ ಬಂದ್ರು. ಮೊದಲ ಪುಟ್ಟಿನ ನೋಡಿದ್ರು ಕೊಲ್ಲ. ಗಂಡ ಕೇಳಿದ್ರು, ಎಲ್ಲೈತಿ? ಎಲ್ಲೆಲ್ಲ ನಾನ್ ನೋಡಿಲ್ಲ ಅಂದ. ಕೈ ಕಟ್ಟಿದಿ ಹಿಂಗದಿ, ನಾನ್ ನೋಡಿಲ್ಲ ಅಂದ. ನೋಡಿಲ್ಲ ಅಂತ ಸುಳ್ಳು ಹೇಳ್ತಿ ಅಂತ ಒಣಕಿ ಜಗಳ ಹೇಳಿದ್ರಲ್ಲಿ ಇವ್ರು ಕೋರ್ಟಿಗೆ ಹೋಯ್ತು. ಮೂಲ್ಯಾಗಿನ ಒಣಕಿ ತಗೊಂಡು ಹೊಡೆದಳು, ಗಂಡ ಪ್ರಾಣಕ್ಕೆ ಹೋಗಿಬಿಟ್ಟ, ಸತ್ತ ಬಿಟ್ಟ ಗಂಡ. ಸತ್ತು ಹೋಗಿಬಿಟ್ಟ. ಪರಮಾತ್ಮ ಆಗ ಅವ ಪರಮಾತ್ಮಗೆ ಭಿಕ್ಷೆ ನೀಡ್ಯಾನ, ಅವನಿಗೆ ಬಂದ ಅವನ ಕರ್ಕೊಂಡು ಹೋಗ್. ಇದು ಕುಂತ ಇಲ್ಲೇ ಅದನ್ನ ಇದನ್ನ ಇದೊಂದು 10 ವರ್ಷ 12 ವರ್ಷ ಬದುಕಿತ್ತು. ಈಕಿನೂ ಸತ್ತಳು. ಈಕಿಗೆ ಯಮ ಬಂದು ಒಯ್ಯಾಕ, ಯಮ ಚಿತ್ರಗುಪ್ತ ಎಲ್ಲ ಲೆಕ್ಕ ಬರ್ಯ ಮುಂದ್ ನೋಡ್ರಿ, ಈಕಿ ಗಂಡನ ಪ್ರಾಣ ತೆಗದಾಳ, ಈಕಿಗೆ ನರಕಕ್ಕೆ ಒಯ್ಬೇಕು. ನರಕಕ್ಕೆ ಒಯ್ಬೇಕನ್ನ ಹಂಗ ಪರಮಾತ್ಮನ ಮುಂದೆ ಆಯ್ದು ಕರ್ಕೊಂಡು ಹೊಂಟಿದ್ರು. ಹೋಗುವಂತಹ ಸಂದರ್ಭದೊಳಗ ಭಗವಂತ ಹೇಳ್ತಾನೆ, ಯಪ್ಪ ಅವನಿಗೆ ಆ ಕಡೆ ಆಕಿಗೆ ಆ ಕಡೆ ಕರ್ಕೊಂಡು ಹೋಗ್ಬೇಡ್ರಿ, ಆಕಿಗೆ ಈ ನನ್ನ ಕಡೆ ಕರ್ಕೊಂಡು ಬರ್ರಿ. ಅವಾಗ ಚಿತ್ರಗುಪ್ತ ಹೇಳ್ತಾನೆ ಲೆಕ್ಕ ಬರ್ಯಾವ, ಯಪ್ಪ ಹೋಳಿಗೆ ಸಂಬಂಧ ದಾನ ಮಾಡಿದ್ದಕ್ಕಾಗಿ ಗಂಡನ ಪ್ರಾಣ ತೆಗೆದಾಳ, ಈಕೆಗೆ ನರಕನ ಯೋಗ್ಯ. ಹಂಗಲ್ಲ, ಗಂಡ ಮಾಡಿದ ಪುಣ್ಯದ ಫಲದೊಳಗ ಹೆಂಡತಿಗೆ ಕೂಡ ಅರ್ಧ ಬರ್ತದಲ್ಲ, ಅದಕ್ಕೆ ಆಕಿ ಈ ಕಡೆ ಬಿಡ್ರಿ. ಎರಡು ಕೂಡುದು ಗಂಡ ಹೆಂಡತಿ ಕೂಡಿಸಿದ್ರು, ಕೆಲಸ ಕೊಟ್ರು. ಅಲ್ಲಿ ಏನ್ ಮಾಡಿದಂದ್ರೆ ಇವಕ್ಕ ಬದುಕಾಕ ಬೇಕಲ್ಲ, ತಾತ್ಪರ್ಯ ಹೇಳ್ತಾ ಇದ್ದೀನಿ ನಾನು. ಎರಡಕ್ಕ ಪರಮಾತ್ಮ ಗಂಡ ಹೆಂಡತಿ ಒಂದೇ ತಾಟಿನೊಳಗ ಬರೀ ಹೋಳಿಗೆನೇ ನೀಡಾಕತ್ತ. ಇದು ಹೆಣ್ಮಗಳು ಬಾಳ ಗಡಬಡಿತ್ತು. ಗಂಡಗಂತದ, ನಿನ್ನ ಬಾಯಾಗ ಮಣ್ಣು, ನನಕ್ಕೆ 10 ವರ್ಷ ಮುಂದೆ ಬಂದಿದಿ, ಮ್ಯಾಗ ಅನ್ನ ಸಾರ ಬಜ್ಜಿ ಬೇಡಬಾರ್ದ ಇವನಿಗೆ ಅಂದಳತ್ತಕ್ಕಿ ನೀಡವನಿಗೆ. ಅವಾಗ ಗಂಡ ಹೇಳ್ತಾನೆ, ನಾವು ನಮ್ಮ ಮನೆಗೆ ಬಂದಿರುವಂತಹ ಮಹಾತ್ಮರನ್ನು ಕರೆದು ಅವ್ರು ಭಿಕ್ಷಕ್ ಬಂದ್ರು ಅಥವಾ ನಾವು ಕರೆದಾಗ ಬಂದ್ರು ಏನಾದ್ರೂ ಇರ್ಲಿ, ನಮ್ಮ ಮನೆಗೆ ಬಂದಿರುವಂತಹ ಸಂದರ್ಭದೊಳಗೆ ನಾವ್ ಏನಾದ್ರೂ ಒಳಗ್ ಕರೆದು ಕುಡಿಸಿ ಹೋಳಿಗೆ ನಿನ್ನ ತುಡಿಗಿಲೆ ಹೋಳಿಗೆ ನೀಡಿನಿ, ಇಷ್ಟು ಪುಣ್ಯ ಆಗ್ಯದ. ನಾವು ಅವನಿಗೆ ಬಜ್ಜಿ ಶೆಂಡಿಗೆ ಹಪ್ಪಳ ಅನ್ನ ಸಾರ ಎಲ್ಲ ಭೂಲೋಕದೊಳಗ ನೀಡಿದ್ದೇವತ್ತಂದ್ರ ನಮಗವ ಇಲ್ಲಿನೂ ಊಟಕ್ಕೆಲ್ಲ ಆನಂದ ಕೊಡ್ತಿದ್ದ. ಹೋಳಿಗೆ ಒಂದ ನೀಡಿನಿ, ಅದ ಉಣೋಣ. ಅಂದ್ರೆ ಏನ ದಾನ ಮಾಡ್ತೀವಿ ಅದರ ಫಲ ಸಿಗ್ತದೆ, ಏನ ಪುಣ್ಯ ಮಾಡ್ತೀವಿ ಅದರ ಫಲ ನಮಗ ಭಗವಂತ ಕೊಡ್ತಾನೆ. ಶರಣ ಬಂಧುಗಳೇ, ಬಹಳಷ್ಟು ಸಂತೋಷ. ಯಾಕಂದ್ರೆ ಬಸ್ಸು ಒಂದು ಹಾಡವದನ ನಾ ಇನ್ನೊಂದು, ಯಾಕಂದ್ರೆ ನನ್ನ ಅನುಭವದ ಮಾತುಗಳನ್ನು ಹೇಳ್ತಾ ಇದ್ದೀನಿ.
ಬಹುತೇಕ ಮಠ ಮುಗಿದು ಎರಡನೇ ವರ್ಷ ಉದ್ಘಾಟನೆಯಾಗಿ ಮೂರ್ತಿ ಸ್ಥಾಪನೆಯಾಗಿ ಎಲ್ಲಾ ಮಠ ಮುಗೀತು. ಎಲ್ಲರಿಗೂ ಹಿರಿಯರಿಗೆ ಕಷ್ಟ ಆಯಿತು. ಸಾಲದೊಳಗ ಮಠ ಮುಗಿದ್ರು ಕೂಡ ಸಾಲವನ್ನೆಲ್ಲಾ ತೀರಿತು, ಎಲ್ಲ ತೀರಿತು. ಮಠ ಖುಲ್ಲಾ ಉಳಿತು, ಮಠ ಖಾಲಿ ಉಳಿದು ಬಿಡ್ತು. ಆಮೇಲೆ ಮೂರ್ತಿ ಇಲ್ಲ. ಬಹುತೇಕ ನನಗೇನ್ ಅನಿಸ್ತದ ಅಂತ ಕೇಳಿದ್ರೆ, ನಾ ಇಲ್ಲಿ ಹೆಂಗದ ಸಿದ್ಧಾರೂಢಪ್ಪನ ಪವಾಡ. ನಾವೆಲ್ಲ ಹತ್ತಿದ್ದ ಹಿರಿಯರಿಗೆ ಎಲ್ಲರ ಪಟ್ಟಿ ಮಾಡೋನು, ಇಲ್ಲ ಊರ ಪಟ್ಟಿ ಮಾಡೋನು, ಮತ್ತ ಮಠದ ಪಟ್ಟಿಗೊಂದು ಹೋಗಿವ್ರಿ ಶಾಸ್ತ್ರಿ ಅಪ್ಪಗಳೇ. ಮೂರ್ತಿ ಪಟ್ಟಿಗೊಂದು ಆದ್ರ ವಾಜ್ಯ ಆಗತ್ತೆ, ಏನ್ ಮಾಡೋನು. ಊರಾಗ ಏನ ತಾಯಮ್ಮನ ಜಾತ್ರೆ ಇತ್ತು, ನಾ ಇಲ್ಲೇ ಮಲ್ಕೊಂಡಿದ್ದ, ಆರಾಮಿರ್ಲಿಲ್ಲ ನನಗೆ, ಸುಮ್ನೆ ಮಲ್ಕೊಂಡಿದ್ದ. ನಾಟಕ ಉದ್ಘಾಟನೆ ಇತ್ತು ರಾತ್ರಿ. ಎಂತಾದ್ ಸಿದ್ಧಾರೂಢಪ್ಪ ಬೇಡಿದವ್ರಿಗೆ ಬೇಡಿದ ಕೊಡ್ತಾನಂದ್ರ ಅದು ನನಗ ಅನುಭವ ಕೇಳ್ತೀನಿ. ಇವತ್ತು ನಾ ಏನ್ ಬೇಡ್ತೀನಿ ಅದನ್ನ ಕೊಟ್ಟಾನ. ಇಂಥದ ಬಸಮ ಕೊಡು ಅಂದ್ರೆ ಬಸಮವು ಕೂಡ ಕೊಡ್ಲಿಕ್ಕೆ ಸಮರ್ಥದ. ನಾವು ನಾಂದ ಕಲ್ಲು ಹೊಂದಿಸಿದೀವಿ ಅಡ್ವಾನ್ಸ್, ಇದನ್ನೆಲ್ಲ ಆತು. ಮೂರ್ತಿ ಇಲ್ಲ ಅಂದ್ರೆ ಏನ್ ಮಾಡುದಪ್ಪ? ಸಿದ್ಧಾರೂಢ ಬರಾವಿದ್ರ ಬಾ, ಬರ್ಲಿಕ್ಕಂದ್ರ ಬಿಡು. ನಾ ಮೊದಲ ಮಂಡ ಗಿರಕಿ, ಬರಾವಿದ್ರ ಬಾ, ಬರ್ಲಿಕ್ಕಂದ್ರ ಬಿಡು. ಇಷ್ಟೊಂದು ಮನ್ಕೊಂಡಿದ್ದ ನಮ್ಮ ಸಂಗಯ್ಯಪ್ಪ ಎಲ್ಲಾರು ಅವ್ರ ಫ್ಯಾಮಿಲಿನೇ ಒಂದ್ ಎಲ್ಲಾ ಅವ್ರ ಪರಿಚಯಸ್ಥರಿಗೆ ಎಲ್ಲರಿಗೂ ಕೂಡ ನಮ್ಮ ಸಂಘ ಎಲ್ಲರನ್ನ ಕರ್ಕೊಂಡು ಬಂದ. ತಾವಾಗಿ ಇಲ್ಲಿ ಸಿದ್ಧ ಕೊಂಕಣಕೊಪ್ಪ ಗ್ರಾಮ ಅಂದ್ರೆ ನೀವು ಪರಿಚಯ ಇಲ್ರಿ ಅವರಿಗೆ, ನಾನು ಪರಿಚಯ ಇಲ್ಲ, ನಿಮ್ಮ ಊರು ಪರಿಚಯ ಇಲ್ಲ. ಒಬ್ಬ ವ್ಯಕ್ತಿ ಊರಾಗ ಇನ್ನೊಬ್ಬರ ಕಡೆಯಿಂದ ತಂದು ದಾನ ಮಾಡಿಸ್ತಾನಂದ್ರ ಅವನಂತ ದೊಡ್ಡ ಇನ್ಯಾರ್ರಿ? 1,65,000 ಒಳಗೊಂಡಿರ್ತಕ್ಕಂಥ ಮೂರ್ತಿ ಇವತ್ತ ನಮ್ಮ ಇಡೀ ಕರ್ನಾಟಕದೊಳಗ ದೊಡ್ಡ ಮೂರ್ತಿ ಎಲ್ಲಾದ್ರೂ ಇತ್ತು ಅಂತಂದ್ರ ಅದು ಕೊಂಕಣಕೊಪ್ಪ ಗ್ರಾಮದೊಳಗ. ಅಂತ ಕೊಡುಗೆ ಅದ. ಇದೆಲ್ಲವನ್ನ ಈಡೇರಿಸೇನೆ. ಇನ್ನು ಅವನಿಗೆ ತಂದಿಡುದು ಆಯ್ತು, ಮಠ ಮುಗಿದು ಆಯ್ತು, ಎಲ್ಲ ಕಾರ್ಯಗಳನ್ನು ಮುಗಿದವ. ಚಲೋ ಪೈಕಿ ಬೇಡ್ಕೊಂಡು ಎಲ್ಲರೂ ಸುಖಿಗಳಾಗ್ರಿ. ಸುಖಿಗಳಾದ್ರಿ ಅಂದ್ರೆ ವೈಷಮ್ಯ ಬೇಡ. ದಯಮಾಡಿ ಹೇಳ್ತೀನಿ, ಯಾರ್ಯಾರು ಪುರಾಣಕ್ಕೆ ಬಂದಿಲ್ಲ, ತಪ್ಪು ಭಾವನೆಗಳನ್ನ ಬೇಡ, ತಪ್ಪು ತಿಳ್ಕೊಳ್ಳೋದು ಬೇಡ. ನಾನ್ ನಿಮ್ದು ಏನು ತಂದಿಲ್ಲ, ಬರಾಗ ತಗೊಂಡು ಹೋಗಲ್ಲ. ಒಂದ್ ತಿಂಗಳು ಬಳ್ಳಾರಿಯಾಗಿರ್ತೀನಿ, ಒಂದ್ ತಿಂಗಳು ಶಿವಮೊಗ್ಗದಾಗಿರ್ತೀನಿ, ಒಂದ್ ತಿಂಗಳ ಕಡೆ ಚಡಚಣ ಕಡೆ ಇರ್ತೀನಿ, ಒಂದ್ ತಿಂಗಳ ಅಕ್ಕಲಕೋಟೆ ಕಡೆ ಇರ್ತೀನಿ. ಇಲ್ಲಿ ನೋಡಿ ನಮ್ಮ ಬಸ್ಸು ಕೈ ಹಿಂಗ್ ಮಾಡ್ತಾನೆ. ನೀ ನಮ್ ಅವರೆಲ್ಲ ಊರು ಬಹಳ ಪ್ರೇಮ, ಬಹಳ ಆನಂದ ಅನಿಸ್ತು. ಅವ್ರು ಕೇಳಿದ್ರಿ ಇವತ್ತು ಅವ್ರ ಊರು ಗೌಡ್ರು, ಅಮ್ಮರೇ ನಾವು ಹೋದ ವರ್ಷ ನಿಮ್ಗ ತುಲಾಭಾರದ್ ನನ್ ಕಡ್ದು ಒಂದ್ 25,000 ರೂಪಾಯಿ ಉಳ್ದದ, ಕೊಟ್ಟು ಕಳಿಸ್ತೀನ್ರಿ ಅಮ್ಮರೇ, ಕಾರ್ಯಕ್ರಮ ಮಾಡ್ರಿ. ಅಲ್ಲಿ ಮಳಿ.